ಆಗ್ಬೇಕು. 20-21 ವರ್ಷಕ್ಕೆ ನೀವು ಜಗತ್ತಿನಲ್ಲಿ ಫೇಮಸ್ ಆಗಿರ್ಬೇಕು. ಇಲ್ಲಿ ಇನ್ನೊಂದು ಫೋಟೋ ತೋರಿಸ್ತಾ ಇದ್ದೀನಿ. ತಮಿಳ್ನಾಡಿನ ಹುಡುಗ ಇವನು, 18 ವರ್ಷ. 18 ವರ್ಷಕ್ಕೆ world champion in chess. Chess ಒಳಗೆ ಜಗತ್ತಿನ ಚಾಂಪಿಯನ್ ಆಗಿ ರೂಪುಗೊಳ್ತಾನೆ. ನಮ್ಮ ಹುಡುಗರು ಇನ್ನು 18 ವರ್ಷಕ್ಕೆ IPL match ನೋಡ್ತಾ ಕೂತ್ಕೊಂಡಿರ್ತಾರೆ. ಅಂದ್ರೆ ಸಾಧನೆ ಮಾಡೋ ಏಜ್ ಬಹಳ ಬೇಗ ಆರಂಭ ಆದ್ರೆ ಬಹಳ ಬೇಗ ಯಶಸ್ಸು ಬರತ್ತೆ. ಯುವಕ ಯುವತಿಯರಿಗೆ ಗೊತ್ತಿರ್ಬೇಕು, 23 ವರ್ಷ ಆದ್ಮೇಲೆ ಸಾಧನೆ ಮಾಡೋಕ್ಕಾಗಲ್ಲ. ನಾನ್ ಏನ್ ಆಗ್ತೀನಿ ಅನ್ನೋದು ಗೊತ್ತಾಗದೆ 23 ವರ್ಷಕ್ಕಿಂತ ಒಳಗೆ. ಆ 23 ವರ್ಷದ ಒಳಗಾಗಿ ನಾನ್ ಡಾಕ್ಟರ್ ಆಗ್ತೀನೋ, ಇಂಜಿನಿಯರ್ ಆಗ್ತೀನೋ, ಟೀಚರ್ ಆಗ್ತೀನೋ, ಪ್ರೊಫೆಸರ್ ಆಗ್ತೀನೋ, IPS ಆಗ್ತೀನೋ, IAS ಆಗ್ತೀನೋ, ಏನೋ ಒಂದು ಡಿಸೈನ್ ಬರುತ್ತೆ. ನೀವು ಆ 23 ವರ್ಷ ಕಳ್ಕೊಂಡು, 30 ವರ್ಷ ಕಳ್ಕೊಂಡು, 35 ವರ್ಷ ಆದಾಗ ನಾನೇನೋ ಕೆಲಸ ಮಾಡ್ಬೇಕು ಅಂತ ಯೋಚನೆ ಮಾಡೋ ಕಾಲ ಅಲ್ಲ ಇದು. ಕಾಲ ಆಗ್ಲೇ ಬದಲ್ಗಯ್ಯ. 14 ವರ್ಷದ ಹುಡುಗ ಸಾಧನೆ ಮಾಡ್ತಾ ಇದ್ದಾನೆ, 18 ವರ್ಷದ ಹುಡುಗ ವರ್ಲ್ಡ್ ಚಾಂಪಿಯನ್ ಆಗ್ತಾ ಇದ್ದಾನೆ. ನಮ್ ಕೋಲಾರದ ಯುವಕ ಯುವತಿಯರು 8 ಗಂಟೆವರೆಗೂ ಮಜಾ ನಿದ್ದೆ ಮಾಡ್ಕೊಂಡಿರ್ತಾ ಇದ್ದಾರೆ. ಇದಲ್ಲ, ನಿಮ್ ಸಾಧನೆ ಆಗ್ಬೇಕು ಅಂದ್ರೆ ಅದಕ್ಕೆ ಬೇಕಾದ ಸಿದ್ಧತೆ ಬೇಕಾಗತ್ತೆ. ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ, ಎಷ್ಟ್ ಜನಕ್ಕೆ ಗೊತ್ತು ನಿಮಗೆ? ಕೈ ಎತ್ತಿ ನೋಡೋಣ. ನೋಡ್ರಿ, ಬಹಳ ಕಡಿಮೆ ಜನ ಕೈ ಎತ್ತುತ್ತಾ ಇದ್ದೀರಾ. ಇವರು ಕಸ್ತೂರಿ ರಂಗನ್ ಅಂತೇಳಿ. ಕಸ್ತೂರಿ ರಂಗನ್ ಇಸ್ರೋ ಅನ್ನುವ ಸಂಸ್ಥೆ ಏನು ಮೊನ್ನೆ ಚಂದ್ರಯಾನ ಮಾಡಿದ್ರಲ್ಲ, ಆ ಚಂದ್ರಯಾನ ಮಾಡುವ ಇಸ್ರೋ ಸಂಸ್ಥೆಗೆ ಅಧ್ಯಕ್ಷರಾಗಿದ್ರು. ಪಶ್ಚಿಮ ಘಟ್ಟವನ್ನ ಉಳಿಸುವಂತ ಸಮಿತಿಗೆ ಅಧ್ಯಕ್ಷರಾಗಿದ್ರು. ಇಡೀ ದೇಶಕ್ಕೆ ಶಿಕ್ಷಣ ನೀತಿ ರೂಪಿಸಿದ್ರು. ಅಂದ್ರೆ ಒಬ್ಬ ವ್ಯಕ್ತಿ ಇಸ್ರೋದ ಅಧ್ಯಕ್ಷರು ಅಂದ್ರೆ ಅವರು ಸ್ಪೇಸ್ ಟೆಕ್ನಾಲಜಿಯಲ್ಲಿ ದೊಡ್ಡ ಕಿಂಗ್, ವೆಸ್ಟರ್ನ್ ಘಾಟ್ ಅಂದ್ರೆ ಪರಿಸರ ಶಾಸ್ತ್ರದಲ್ಲಿ ದೊಡ್ಡ ಬಾಸ್, ಶಿಕ್ಷಣ ತಜ್ಞ. ಇಂಥ ಒಬ್ಬ ವ್ಯಕ್ತಿ ಕಳೆದ ತಿಂಗಳು ಸತ್ತೋಗ್ತಾರೆ. ನಮ್ಮ ಯುವಕ ಯುವತಿಯರಿಗೆ ಇವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಧಾರಾವಾಹಿನ ನಟ ಒಬ್ರು, ಫಿಲಂನ ನಟ ಒಬ್ರು ಯಾರೋ ಸತ್ತೋದ್ರೆ ಇಡೀ ಕರ್ನಾಟಕ ರಾಜ್ಯ ಮೌರ್ನಿಂಗ್ ಅಲ್ಲಿ ಇರುತ್ತೆ. ಅದು ತಪ್ಪಲ್ಲ, ನಾವು ಅದಕ್ಕೆ ಶೋಕಾಚರಣೆ ಮಾಡೋಣ. ಅದ್ರ ಜೊತೆಗೆ ಬೇರೆ ಎಜುಕೇಶನ್ ಇಲ್ದೇ ಇರೋರು ಇವ್ರು ಗುರುತಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಶಿಕ್ಷಣ ಪಡೆದಂತವ್ರು ಇವ್ರನ್ನ ಗುರುತಿಸುವಂತ, ಅಂದ್ರೆ ನಾಲೆಡ್ಜ್ ಬಿಟ್ಟು ಪ್ರಪಂಚ ಇನ್ನೆಲ್ಲ ಹೋಗ್ತಾ ಇದೆ, ಜ್ಞಾನದ ಕಡೆ ಅರಿವೇ ಇಲ್ಲ. ನಾಲೆಡ್ಜ್ ಪ್ರಪಂಚದ ಮಹಾನ್ ದೈತ್ಯ ಪ್ರತಿಭೆ, ಒಬ್ಬ ಡಾನ್ ಅಂತ ಕರಿಬಹುದು ಇವರನ್ನ. ಇಂಥವ್ರನ್ನ ನಮ್ಮ ಯುವಕ ಯುವತಿಯರು ಗುರುತಿಸ್ತಾ ಇಲ್ಲ ಅಂದ್ರೆ ನಿಮ್ಮ ನಾಲೆಡ್ಜ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಯೋಚನೆ ಮಾಡ್ಬೇಕು. ಆ ನಿಟ್ಟಿನಿಂದ ಹೊಸ ಜಗತ್ತಿನ ಕಡೆ ಬರ್ಬೇಕು.